ಅಶ್ವತ್ಥನಾರಣ್ ಅವರ ಮಾತಾಡಲಿಕ್ಕೆ ಕೊಡಿಪಾ ಲಾಸ್ಟ್ ಮಿನಿಸ್ಟರ್ ಕೋನಿ ಕೋನಿ ನೀವೆ ಅವರ ನೀವೆ ಅಂತ ಹೇಳಿದ್ರಿ ನೀವೆ ಈ ರೀತಿ ಮಾತಾಡಿ ಹೇಳ್ತೀರಾ ಮಂತ್ರಿಗಳೇ ಲಾಸ್ಟ್ ಸೆಷನ್ ಮಾಡಿದಂತ ಕೊಡಿ ಕೊಡಿ ಮಿನಿಸ್ಟರ್ ನೀವು 120 ಆನ ಅಧ್ಯಕ್ಷರೇ ನಿಮಗೆ ಮಂತ್ರಚರ ಅಲ್ಲ ನಿಮಗೆ ಭಟಾಚಾರ ಅಲ್ಲ ನಿಮಗೆ ಭಟಾಚಾರ ಇಲ್ಲ ಅಂತ ಬಂತು ಕೊಡಿ 126 ವರ್ಷ ಆಯ್ತು ಕೂತ್ಕೊಳ್ಳಿ ಮಾನ್ಯ ಅಧ್ಯಕ್ಷರೇ ಈಗ ನಾನು ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡಿದ್ವಿ ಮತ್ತೆ ಹಾಗೆ ಈಗ ನೀವು ಟ್ರ್ಯಾಕ್ ಡಬ್ಬಿಂಗ್ ಸಮಸ್ಯೆ ಬರ್ತದೆ ಮಾನ್ಯ ಅಧ್ಯಕ್ಷರೇ ನಾ ಕೃಷಿ ಇಲಾಖೆಯಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಏನ್ ಕಮಿಷನ್ ನೀವು मात दिये। दिये। माता के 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 म